ನಮಸ್ತೆ ಕರ್ನಾಟಕ, One Point ಟಿವಿಗೆ ಸ್ವಾಗತ. ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಮಾರ್ಚ್ 27ರಂದು ನಡೆದ ipl 7ನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಸನ್ರೈಸರ್ಸ್ ಹೈದರಾಬಾದ್ ನಡುವೆ ಪಂದ್ಯ ನಡೆಯಿತು. LSG ತಂಡವು 16.1 ಓವರ್ಗಳಲ್ಲೇ ಗೆಲುವಿನತ್ತ ಮುಖ ಮಾಡಿತು ಹಾಗೂ SRH ತಂಡವನ್ನ 5 ವಿಕೆಟ್ಗಳಿಂದ ಸೋಲಿಸಿತು. ಲಕ್ನೋ ಸೂಪರ್ ಜೈಂಟ್ಸ್ ಟಾಸ್ ಗೆಲ್ಲುವ ಮೂಲಕ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. SRH ಮೊದಲು ಬ್ಯಾಟಿಂಗ್ ಮಾಡಿ ಉತ್ತಮ ಆರಂಭವನ್ನ ಪಡೆದಿದ್ರು. ಅಂತಿಮವಾಗಿ SRH 190 ಸ್ಕೋರ್ಗಳಿಗೆ ಮಾತ್ರ ಸೀಮಿತವಾಯಿತು. ಸನ್ರೈಸರ್ಸ್ ಹೈದರಾಬಾದ್ ತಂಡದಲ್ಲಿ ಟ್ರಾವಿಸ್ ಹೆಡ್ 28 ಎಸೆತಗಳಲ್ಲಿ 5 ಫೋರ್ 3 ಸಿಕ್ಸ್ನೊಂದಿಗೆ 47 ರನ್ ಪಡೆದ್ರು. ಅನಿಕೇತ್ ವರ್ಮಾ 13 ಬಾಲ್ಗಳಿಗೆ 6 ಸಿಕ್ಸ್ ಜೊತೆ 36 ರನ್ ಗಳಿಸಿದ್ರು. ನಿತೀಶ್ ಕುಮಾರ್ ರೆಡ್ಡಿ 28 ಎಸೆತಗಳಲ್ಲಿ 2 ಫೋರ್ನೊಂದಿಗೆ ಒಟ್ಟು 32 ರನ್ ಪಡೆದ ಪ್ರಮುಖ ಆಟಗಾರರಾದರೆ, ಶಾರ್ದುಲ್ ಠಾಕೂರ್ ತಂಡದ ಉತ್ತಮ ಬೌಲರ್ ಆಗಿದ್ದಾರೆ. ನಂತರ ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ನಿಕೋಲಸ್ ಪೂರನ್ ಮತ್ತು ಮಿಚೆಲ್ ಮಾರ್ಷ್ ಅವರ ಅತ್ಯುತ್ತಮ ಆಟ ತಂಡವನ್ನ ಗೆಲುವಿನತ್ತ ಕೊಂಡೊಯ್ತು. ನಿಕೋಲ್ ಪೂರನ್ 25 ಎಸೆತಗಳಿಗೆ 6 ಫೋರ್ 6 ಸಿಕ್ಸ್ಗಳಿಂದ ಒಟ್ಟು 70 ರನ್ ಪಡೆದ್ರು. ಮಿಚೆಲ್ ಮಾರ್ಷ್ 31 ಬಾಲ್ಗಳಲ್ಲಿ 7 ಫೋರ್ ಹಾಗೂ 2 ಸಿಕ್ಸ್ ಜೊತೆ ಒಟ್ಟು 52 ರನ್ ಗಳಿಸಿದ್ರು. ಹಾಗೂ ಅಬ್ದುಲ್ ಸಮದ್ 8 ಎಸೆತಗಳಿಗೆ 2 ಫೋರ್ 2 ಸಿಕ್ಸ್ಗಳೊಂದಿಗೆ 22 ರನ್ ಸ್ಕೋರ್ ಮಾಡಿದ್ರು. ಹಾಗೂ ಹರ್ಷಲ್ ಪಟೇಲ್, ಮಹಮ್ಮದ್ ಶಮಿ, ಪ್ಯಾಟ್ ಕಮಿನ್ಸ್, ಆಡಮ್ ಜಂಪಾ ಅವರು ಪ್ರಮುಖ ಬೌಲರ್ಗಳಾಗಿದ್ದಾರೆ. ಸನ್ರೈಸರ್ಸ್ ಹೈದರಾಬಾದ್ 20 ಓವರ್ಗಳಲ್ಲಿ 190 ಹಾಗೂ 9 ವಿಕೆಟ್ ಹೊಂದಿದ್ರೆ, ಲಕ್ನೋ ಸೂಪರ್ ಜೈಂಟ್ಸ್ 16.1 ಓವರ್ಗಳಲ್ಲಿ 193 ರನ್ 5 ವಿಕೆಟ್ ಸ್ಕೋರ್ಗಳಿಂದ ಜಯ ಸಾಧಿಸಿತು. ಇದಾಗಿತ್ತು ಲಕ್ನೋ ಸೂಪರ್ ಜೈಂಟ್ಸ್ ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಪಂದ್ಯದ ಫಲಿತಾಂಶ. ಮುಂದಿನ ಸಂಚಿಕೆಯಲ್ಲಿ IPLನ ಮತ್ತಷ್ಟು ಮಾಹಿತಿಗಳೊಂದಿಗೆ ಸಿಗ್ತೇವೆ. ಇದು One Point TV.